ಹಾಯ್, ಹಲೋ, ನಮಸ್ಕಾರ. ಎಲ್ರು ಹೆಂಗದರಿ? ಆರಾಮದರಿ ಅನ್ಕೋತೀನಿ. ನನ್ನ ಇವತ್ತಿನ ವಿಡಿಯೋ
ಗಜ್ರಿ ಕೋಸಂಬರಿ ಹೆಂಗ್ ಮಾಡೋದಂತ ಹೇಳ್ತೀನಿ. ನೀವು ಮಾಡಿರ್ಬೋದು, ಆದ್ರ ಈ ತರ ಒಮ್ಮೆ ಮಾಡ್ ನೋಡ್ರಿ, ಮಸ್ತ್ ಆಗಿರ್ತೈತಿ. ಟ್ರೈ ಮಾಡಿ ಹೆಂಗಾಗೈತಿ ಅನ್ನೋದನ್ನ ಕಮೆಂಟ್ನ್ಯಾಗ ಹೇಳೋದು ಮರ್ಯಾಕ್ ಹೋಗ್ಬ್ಯಾಡ್ರಿ. ಹಂಗ ಇನ್ನು ಯಾರ್ಯಾರು ನನ್ನ ಚಾನಲ್ಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದು ಮರ್ಯಾಕ್ ಹೋಗ್ಬ್ಯಾಡ್ರಿ.
ಬರ್ರಿ, ತಡ ಮಾಡೋಣ ಬೇಡ, ಇನ್ನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸಿಂಪಲ್ ಆಗಿ ಮಾಡೋದೈತಿ, ಹೆಚ್ಚಿಗೇನು ಅದು ಇದು ಹಾಕೋದೇನು ಇಲ್ಲ. ಗಜ್ರಿ, ಹಸಿಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ಇಷ್ಟಿದ್ರೆ ಸಾಕು. ಇದ್ರ ನಿಮ್ಮ ಕಡೆ ತುಂಬಿದ ಮೆಣಸಿನ್ಕಾಯಿ ಇಟ್ಕೋರಿ ಕರ್ದ. ಈಗ ನಾ ತವಾ ಬಿಸಿ ಮಾಡಿ ತುಂಬಿದ ಮೆಣಸಿನ್ಕಾಯಿ ಕರ್ದು ಇಟ್ಕೊಂಡೇನಿ. ಏನು ಮಾಡ್ತೀನಿ, ಈಗ ಗಜ್ರಿನ ನಾ ತುರ್ಕೊಂಡು ಇಟ್ಕೊಂಡೇನಿ. ಹಂಗೆ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಕೊತ್ತಂಬರಿ ಇವನ್ನೆಲ್ಲ ಸಣ್ಣಗೆ ಹೆಚ್ಕೊಂಡು ಇಟ್ಕೊಂಡೇನಿ. ಈಗ ಸ್ಟಾರ್ಟ್ ಮಾಡೋಣ. ಇನ್ನು ಮೊದಲಿಗೆ ತವಾ ಬಿಸಿ ಮಾಡಕ್ಕಿಟ್ಟ ಕಡಂಗಿ ಬಿಸಿ ಎಣ್ಣೆ ಬಿಸಿ ಆಗೈತಿ. ಬಿಸಿ ಆದಮೇಲೆ ಸಾಸ್ವೆ ಹಾಕ್ತೀನಿ. ಚಟಪಟ ಅನ್ನೋತನ ಬೇರೆ ಏನು ಹಾಕಕ್ಕೆ ಹೋಗ್ಬೇಡ್ರಿ. ಸಾಸ್ವಿನ ಹುರ್ಕೊಂಡು ಆಮೇಲೆ ಉಳ್ಳಾಗಡ್ಡಿನ ಹಾಕೋಬೇಕು. ಮೆಣಸಿನ್ಕಾಯಿ ಹಾಕೋತೀನಿ ಆಮೇಲೆ. ನೀವು ಮಾಡಿರ್ಬೋದು ಖರೆ, ಈ ಥರ ಮಾಡಿದ್ವಿ ಅಂದ ಮಾಡಿದ್ವಿ ನಮ್ಗೆ ಗೊತ್ತೈತೆ ಅಂತಂದ್ರೆ ಅದನ್ನು ನನಗೆ ಕಾಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಈಗ ಹಸಿ ಮೆಣಸಿನ್ಕಾಯಿ ಹಾಕೊಂಡೇನ. ಅರ್ಶಿನ ಪುಡಿ ಅದು ಹಾಕಿ ನೀಟಾಗಿ ಹುರ್ಕೊಂಡು, ಕೋಸಂಬರಿ ಮಾಡುವಾಗ ಜಾಸ್ತಿನೂ ಉಳ್ಳಾಗಡ್ಡಿನೂ ಹುರ್ಕೋಕೆ ಹೋಗ್ಬಾರ್ದು, ಯಾಕಂದ್ರೆ ಉಳ್ಳಾಗಡ್ಡಿದ ಭಾಳ ಕೆಂಪು ಆತಂದ್ರೂ ಸರಿ ಆಗಂಗಿಲ್ಲ. ಆಮೇಲೆ ಅರ್ಶಿನ ಪುಡಿನೂ ಹಾಕೋತೀನಿ. ಈಗ ಉಪ್ಪು ಹಾಕೊಂಡು ಒಂದು ಸ್ವಲ್ಪ ತಿರುಗಾಡೆ ಆಮೇಲೆ ಗ್ಯಾಸ್ ಆಫ್ ಮಾಡಿ ತುರಿದಿಟ್ಕೊಂಡಿದ್ದ ಗಜ್ರಿನ ಹಾಕ್ತೀನಿ. ಒಗ್ಗರಣೆ ತಣ್ಣಗಾದ್ಮೇಲೆನ ಗಜ್ರಿ ಹಾಕೋಬೇಕು. ಹಾಕೊಂಡು ಆಮೇಲೆ ಏನು ಮಾಡ್ತೀನಿ, ಗಜ್ರಿ ಹಾಕೊಂಡು ಕೊತ್ತಂಬರಿ ಹಾಕಿ ನೆಕ್ಸ್ಟ್ ಅವೇನು ಮೆಣಸಿನ್ಕಾಯಿ ಅದಾವಲ್ಲ ಅವನು ಹಾಕೊತೀನಿ. ಹಂಗೆ ಕೊತ್ತಂಬರಿನೂ ಹಾಕ್ಕೊಂಡೇನಿ, ಸ್ವಲ್ಪ ಸಕ್ಕರೆನೂ ಹಾಕೋತೀನಿ. ಹಾಕೊಂಡ ಒಂದ್ಸಲ ತಿರುಗಾಡಿದ್ರೆ ಇಲ್ಲಿಗೆ ಮುಗಿದು ಹೋತ್ರಿ, ಗಜ್ರಿ ಕೋಸಂಬರಿ ರೆಡಿ ಆಯ್ತು. ಈ ವಿಡಿಯೋ ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಯ್ತಂದ್ರೆ ಲೈಕ್ ಕೊಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. Thank you so much.